ತೀರ್ಥ ಪ್ರಸಾದ. ತೀರ್ಥ ಪ್ರಸಾದದಲ್ಲಿ 4 ತರಹ ಇದೆ. 1 ಜಲತೀರ್ಥ, 2 ಕಷಾಯ ತೀರ್ಥ, 3 ಪಂಚಾಮೃತ ಅಭಿಷೇಕ ತೀರ್ಥ, 4 ಪಾನಕ ತೀರ್ಥ. ಜಲತೀರ್ಥ. ಈ ತೀರ್ಥದ ಸೇವನೆಯಿಂದ ಅಪಮೃತ್ಯು ಮತ್ತು ಸರ್ವರೋಗಗಳು ನಿವಾರಣೆಯಾಗುತ್ತವೆ. ಸಮಸ್ತ ಕಷ್ಟಗಳು ದುಃಖಗಳು ಉಪಶಮನವಾಗುತ್ತವೆ. ಬುದ್ಧಿಯು ಅಧರ್ಮಕ್ಕೆ ಹೋಗದಂತೆ ತಡೆ ಹಿಡಿಯುತ್ತದೆ. ಕಷಾಯ ತೀರ್ಥ. ಇದನ್ನು ಕೊಲ್ಲಾಪುರದ ಶ್ರೀ ಮಹಾಲಕ್ಷ್ಮಿ ದೇವಾಲಯ, ಕೊಲ್ಲೂರು ಮೂಕಾಂಬಿಕೆ ದೇವಾಲಯ, ಹಿಮಾಚಲ ಪ್ರದೇಶದ ಜ್ವಾಲಾಮಾಲಿನಿ ದೇವಾಲಯ, ಅಸ್ಸಾಂನಲ್ಲಿರುವ ಶ್ರೀ ಕಾಮಾಖ್ಯ ದೇವಾಲಯದಲ್ಲಿ ರಾತ್ರಿ ಪೂಜೆಯ ನಂತರ ತೀರ್ಥವನ್ನು ಕಷಾಯದ ರೂಪದಲ್ಲಿ ಹಂಚುತ್ತಾರೆ. ಇದರ ಸೇವನೆಯಿಂದ ಗೋಚರ ಹಾಗೂ ಅಗೋಚರ ರೋಗಗಳು ಶೀಘ್ರದಲ್ಲೇ ನಿವಾರಣೆಯಾಗುತ್ತವೆ. ಪಂಚಾಮೃತ ಅಭಿಷೇಕ ತೀರ್ಥ. ಪಂಚಾಮೃತ ಸೇವನೆಯಿಂದ ಸಕಲ ಕಾರ್ಯಗಳಲ್ಲಿ ದಿಗ್ವಿಜಯ ಹಾಗೂ ಬ್ರಹ್ಮಲೋಕ ಪ್ರಾಪ್ತಿಯಾಗುತ್ತದೆ. ಪಾನಕ ತೀರ್ಥ. ಶ್ರೀ ಮಂಗಳಗಿರಿ ನರಸಿಂಹ ದೇವರಿಗೆ ಹಾಗೂ ಅಹೋಬಲ ನರಸಿಂಹ ದೇವರಿಗೆ ಪಾನಕ ನರಸಿಂಹ ದೇವರು ಎಂದು ಪ್ರಖ್ಯಾತವಾಗಿದ್ದಾರೆ. ಕಾರಣ, ಸ್ವಾಮಿಯವರಿಗೆ ಪಾನಕವನ್ನು ನೈವೇದ್ಯ ಮಾಡಿ ಬರುವ ಭಕ್ತಾದಿಗಳಿಗೆ ಪಾನಕವನ್ನು ತೀರ್ಥವಾಗಿ ಹಂಚುತ್ತಾರೆ. ಪಾನಕ ತೀರ್ಥವನ್ನು ಸೇವಿಸಿದರೆ ನಮ್ಮಲ್ಲಿ ಆಗುವ ಬದಲಾವಣೆಗಳನ್ನು ಹಾಗೂ ನಮಗೆ ಆಗ್ತಕ್ಕಂತಹ ಉಪಯೋಗಗಳನ್ನು ಈ ಮುಂದಿನ ರೀತಿಯಲ್ಲಿ ಕಾಣಬಹುದಾಗಿದೆ. 1, ದೇಹದಲ್ಲಿ ಉತ್ಸಾಹ ಜಾಸ್ತಿಯಾಗಿ ಹೊಸ ಚೈತನ್ಯ ಬರುತ್ತದೆ. 2, ದೇಹದಲ್ಲಿರುವ ಉಷ್ಣಾಂಶವನ್ನು ಸಮಸ್ಥಿತಿಗೆ ತರುತ್ತದೆ. 3, ಹೈಪರ್ ಟೆನ್ಷನ್ ಅಂದರೆ BP ಇರುವವರಿಗೆ ತಲೆ ಸುತ್ತು, ಬಾಯಾರಿಕೆ ಆಗುವುದಿಲ್ಲ. 4, ಮೂಳೆ ರೋಗಗಳು ವಾಸಿಯಾಗುತ್ತವೆ. 5, ಸುಸ್ತು ನಿವಾರಣೆಯಾಗುತ್ತದೆ. 6, ಹಸಿವು ಜಾಸ್ತಿಯಾಗುತ್ತದೆ. 7, ಹಾರ್ಮೋನ್ಸ್ ಜಾಸ್ತಿಯಾಗುತ್ತದೆ. 8, ದೇವರ ತೀರ್ಥವಾದ ಪಾನಕ ಸೇವನೆಯಿಂದ ಸಕ್ಕರೆ ರೋಗ ಜಾಸ್ತಿಯಾಗುವುದಿಲ್ಲ. 9, ಜೀವನದಲ್ಲಿ ಶತ್ರುಗಳ ಕಾಟ ಬರುವುದಿಲ್ಲ. 10, ಬುದ್ಧಿಯು ಚುರುಕಾಗುತ್ತದೆ. 11, ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ.